ರಕ್ತಕಾಳಿ, ಭದ್ರಕಾಳಿ, ಮಹಾಶಕ್ತಿ ಕಾಳಿಯ ಶಕ್ತಿಯನ್ನು ಸಾಕ್ಷಾತ್ಕರಿಸಿಕೊಂಡು ವಂಶ ಪಾರಂಪರಿಕವಾಗಿ ಮೋಡಿ ತಂತ್ರ ಸಿದ್ಧಿಯನ್ನು ಸಿದ್ಧಿಸಿಕೊಂಡು ತಲತಲಾಂತರದಿಂದ ಸಾರ್ವಜನಿಕರ ಸಾಕಷ್ಟು ಸಮಸ್ಯೆಗಳನ್ನು ಬಗೆಹರಿಸಿಕೊಂಡು ಬಂದಿರುವ ಏಕೈಕ ಗುರುಗಳು ಶ್ರೀ ಶ್ರೀ ಗೌರಿಶಂಕರ ಆಚಾರ್ಯರು. ಮಹಾಘೋರ ತಪಸ್ಸು ಶಕ್ತಿಯಿಂದ ವಶೀಕರಣ ತಂತ್ರವನ್ನು ಹಿಮಾಲಯದ ನಾಗ ಸಾಧುಗಳಿಂದ ನೇರವಾಗಿ ಧಾರೆ ಎರೆಸಿಕೊಂಡು ನೀವು ಇಷ್ಟಪಟ್ಟವರು ನಿಮ್ಮ ಮಾತುಗಳನ್ನು ಕೇಳುವ ಹಾಗೆ ಮಾಡುವ ವಶೀಕರಣ, ಜನ ವಶೀಕರಣ, ಶತ್ರುಗಳ ವಶೀಕರಣ, ಅಧಿಕಾರಿಗಳ ವಶೀಕರಣ, ಸ್ತ್ರೀ ಪುರುಷ ವಶೀಕರಣ ಹಾಗೂ ಸಾಕಷ್ಟು ಸಮಸ್ಯೆಗಳನ್ನು ಬಗೆಹರಿಸುತ್ತಾ ಬಂದಿರುವ ಶ್ರೀ ಶ್ರೀ ಗೌರಿಶಂಕರ ಆಚಾರ್ಯರಿಗೆ ಒಂದು ಕರೆ ಮಾಡಿ. ಒಂಬತ್ತು ಮೂರು ಐದು ಮೂರು ಎರಡು ಎರಡು ಮೂರು ಒಂಬತ್ತು ಮೂರು ಎರಡು. ಸಕಲ ಕಷ್ಟಗಳಿಗೂ ಪರಿಹಾರ ನೀಡುತ್ತಾರೆ.